Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ವಾಟ್ಸಪ್ನಲ್ಲಿ ನಮ್ಮ ಲೈವ್ ಲೊಕೇಶನನ್ನು ಯಾವ ರೀತಿ ನಾವು ಶೇರ್ ಮಾಡಬಹುದು ಅಂತ ಚರ್ಚೆ ಮಾಡೋಣ. ಬೇರೆಯವರಿಗೆ ಯಾರಿಗಾದ್ರೂ ನಮ್ಮ ಒಂದು ಲೊಕೇಶನನ್ನು ನಾವು ಕಳಿಸುವಂಥ ಅವಶ್ಯಕತೆ ಬಂದರೆ ಯಾವ ರೀತಿ ನಾವು ವಾಟ್ಸಪ್ನಲ್ಲಿ ನಮ್ಮ ಲೈವ್ ಲೊಕೇಶನನ್ನು ನಾವು ಯಾವ ರೀತಿ ಸೆಂಡ್ ಮಾಡಬಹುದು ಅಂತ ಸಂಪೂರ್ಣವಾಗಿ ನಾನು ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಅದಕ್ಕಾಗಿ ನಾವು ವಾಟ್ಸಪ್ನಲ್ಲಿ ಹೋಗಿಬಿಟ್ಟು ನಾವು ಶೇರ್ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಅಂತ ಸಂಪೂರ್ಣವಾಗಿ ಹೇಳ್ತೀನಿ. ವಾಟ್ಸಪ್ನಲ್ಲಿ ನಾವು ಯಾವ ನಂಬರ್ಗೆ ಶೇರ್ ಮಾಡ್ತಾ ಇದೀವಿ ಆ ನಂಬರ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಇಲ್ಲಿ ಮೆಸೇಜ್ ಬಾಕ್ಸ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ಪಕ್ಕದಲ್ಲಿ ಒಂದು ಈ ರೀತಿ ಸಿಂಬಲ್ ಇರುತ್ತೆ ಸ್ನೇಹಿತರೆ, ಪಿನ್ನನ್ನು ಹಾಗೆ ಇಲ್ಲಿ ನೋಡ್ಬೋದು ಅಥವಾ ಲಿಂಕ್ನ ಹಾಗೆ ಒಂದು ಸಿಂಬಲ್ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಬೇರೆ ಬೇರೆ ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ನಾವು ಡಾಕ್ಯುಮೆಂಟ್ನ ಅಥವಾ ಗ್ಯಾಲರಿ ಮೂಲಕ ಅಥವಾ ಆಡಿಯೋ ಎಲ್ಲವನ್ನು ಕೂಡ ಕಳಿಸ್ಬೋದು. ಅಲ್ಲಿ ಕೆಳಗಡೆ ಒಂದು ಲೊಕೇಶನ್ ಅಂತ ಒಂದು ಆಪ್ಷನ್ ಇರುತ್ತೆ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಬಿಟ್ಟು ನಮ್ಮ ಲೊಕೇಶನ್ಗಾಗಿ ನಾವು ಈ ರೀತಿ ನೋಡ್ಬೋದು, ಪರ್ಮಿಷನ್ ಕೊಡಬೇಕಾಗತ್ತೆ. ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ಅಲೋ ಮಾಡೋಣ. ವೈಲ್ ಯೂಸಿಂಗ್ this app ಅಂತ ನಾನು ಅಲೋ ಮಾಡ್ಕೋತೀನಿ. ಮಾಡಿದ ತಕ್ಷಣದಲ್ಲಿ ನಮ್ಮ ಒಂದು ಲೈವ್ ಲೊಕೇಶನ್ ಒಂದು ಇಲ್ಲಿ ಟ್ರ್ಯಾಕ್ ಆಗುತ್ತೆ. ಈ ರೀತಿ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಅಂದರೆ ಅಕ್ಯುರೇಟಾಗಿ ನಾವು ಇರುವಂಥ ಒಂದು ಪ್ಲೇಸ್ ಅನ್ನೋದು ಇದು ಟ್ರ್ಯಾಕ್ ಮಾಡ್ತಾ ಇರುತ್ತೆ. ಇಲ್ಲಿ ನೋಡಿ, ಈ ರೀತಿ ಟ್ರ್ಯಾಕ್ ಮಾಡಿದ ನಂತರದಲ್ಲಿ ಇಲ್ಲಿಂದ ನಾವು ಸೆಂಡ್ your current location ಅಂತ ಇಲ್ಲಿ ಕ್ಲಿಕ್ ಮಾಡಿದರೆ ನೋಡ್ಬೋದು, ನೇರವಾಗಿ ನಮ್ಮ ಲೊಕೇಶನ್ ಅನ್ನೋದು ಅವರಿಗೆ ಶೇರ್ ಆಗುತ್ತೆ, ನಾವು ಯಾವ ಲೊಕೇಶನಲ್ಲಿ ಇದ್ವಿ ಅಂತ. ಇದ್ರ ಮೇಲೆ ಅವರು ನೇರವಾಗಿ ಕ್ಲಿಕ್ ಮಾಡಿದರೆ ನಮ್ಮ ಲೊಕೇಶನ್ನ ಒಂದು ಅವರು ಒಂದು ರೊಟೇಷನ್ ಕೂಡ ನೋಡಬಹುದು. ಇಲ್ಲಿ ನೋಡಿ, ಓಪನ್ ಮಾಡಿಬಿಟ್ಟು ಗೂಗಲ್ ಮ್ಯಾಪ್ ಮೂಲಕ ಓಪನ್ ಮಾಡಿದ ತಕ್ಷಣದಲ್ಲಿ ನಮ್ಮ ಲೊಕೇಶನ್ ಅವರಿಗೆ ಈ ರೀತಿ ಶೋ ಆಗುತ್ತೆ ಸ್ನೇಹಿತರೆ, ಎಲ್ಲಿದ್ದಾರೆ ಅಂತ. ಇಲ್ಲಿ ಡೈರೆಕ್ಷನ್ಸ್ ಅಂತ ಏನಿದೆ ಅಲ್ಲಿ ಇದನ್ನು ಕ್ಲಿಕ್ ಮಾಡಿಬಿಟ್ಟು ಅವರು ನಮಗೆ ಬಂದು ತಲುಪಬಹುದು. ತುಂಬಾ ಈಸಿಯಾಗಿ ಅವ್ರಿಗೆ ಡೈರೆಕ್ಷನ್ ಕೂಡ ತೋರಿಸುತ್ತೆ. ತುಂಬಾ ಈಸಿಯಾಗಿ ನಾವು ಅವರು ಬಂದ್ಬಿಟ್ಟು ತಲುಪ ನೋಡ್ಬೋದು. ಈ ರೀತಿ ಲೊಕೇಶನ್ ತೋರಿಸ್ತಾ ಇದೆ. ಈ ರೀತಿ ಅವರು ಬಂದ್ಬಿಟ್ಟು ನಮ್ಮ ಒಂದು ಲೊಕೇಶನ್ಗೆ ಈ ಡೈರೆಕ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಬಂದ್ಬಿಟ್ಟು ನಮ್ಮ ಒಂದು ಲೊಕೇಶನ್ಗೆ ಅವರು ತಲುಪಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.